ಪ್ರಿಯಾಂಕಾ ಮತ್ತೆ ರಾಶಿ ಇಬ್ರು ಅದಕ್ಕೆ ನಾದ್ನೆ. ಮಂಜುಳಾ ಮೊದಲಿಂದನೂ ತನ್ನ ಸೊಸೆ ಮತ್ತೆ ತನ್ನ ಮಗಳಿಗೆ ಭೇದ ಭಾವ ಮಾಡ್ತಾ ಇರ್ತಾಳೆ. ಸೊಸೆ ಆದವಳು ಮನೇಲಿ ಎಲ್ಲ ಕೆಲಸನೂ ಮಾಡಬೇಕು, ಆದರೆ ಮಗಳು ಮಾತ್ರ ರಾಣಿ ಥರ ಆರಾಮಾಗಿರ್ಬೇಕು. ಇದು ಮಂಜುಳನ್ ಮಾತ್ರ ಅಲ್ಲ, ಮನೇಲಿ ಎಲ್ಲ ಅತ್ತೆಯರ್ದು ಮನೋಭಾವ ಹೀಗೆ ಇರುತ್ತೆ. ಅಮ್ಮ ರಶ್ಮಿ, ಸುಸ್ತಾಗೋಯ್ತೆ ನನ್ನ ಮಗಳಿಗೆ. ಹೊರಗೆ ಬೇರೆ ಉರಿ ಬಿಸಿಲು, ಬಿಸಿಲಲ್ಲೇ ಬಂದಿದ್ದಾಳೆ. ಲೇ ಪ್ರಿಯಾಂಕಾ, ಒಂದು ಲೋಟ ನೀರು ತಂದ್ಕೊಡೆ, ನನ್ನ ಮಗಳು ಪಾಪ ಕಾಲೇಜಿಂದ ಬಂದು ಸುಸ್ತಾಗಿ ಹೋಗಿದ್ದಾಳೆ.
ಅಮ್ಮ, ನೀನು ಅವಳನ್ನ ಯಾಕೆ ಕರಿತೀಯಾ? ಇಷ್ಟೊತ್ತು ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ ಅಂತ ಇವಾಗ ತಾನೇ ಹೋಗಿ ಮಲ್ಕೊಂಡಿದ್ದಾಳೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಹೇಳ್ತೀನಿ ಅಂತ. ರಾಶಿ, ಹೋಗ್ಬಿಟ್ಟು ನೀನೇ ನೀರು ಕುಡ್ಕೊಂಬಾ. ನೀನು ಹೋಗಿದ್ದು ಕಾಲೇಜಿಗೆ, ಏನು ಕೆಲ್ಸಕ್ಕೆ ಹೋಗಿಲ್ಲ.
ಸಾಕು ಸುಮ್ಮನೆ ಇರು. ಪಾಪ ನನ್ನ ಮಗಳು ಬಿಸಿಲಲ್ಲಿ ಬಂದು ಸುಸ್ತಾಗಿರ್ತಾಳೆ ಅಂತ ಹೇಳ್ತಾ ಇದ್ದೀನಿ, ನೀನ್ ನೋಡಿದ್ರೆ ನಿನ್ನ ಹೆಂಡತಿ ಬಗ್ಗೆ ಹೇಳ್ತಿದ್ಯಾ? ನಿನ್ ಹೆಂಡತಿ ಏನೋ ಬಾರಿ ಗೈದು ಗುಡ್ಡೆ ಹಾಕಿಲ್ಲ, ಎಲ್ಲೋ ಚೂರ್ ಕೆಲಸ ಮಾಡಿದಾಳೆ, ಅದಕ್ಕೆ ಸುಸ್ತಾಗ್ಬಿಡತ್ತಾ? ಮೊದಲು ನೀರ್ ತಂದ್ಕೊಡೋಕೆ ಹೇಳಿ ನೀನು. ಛೇ, ಈ ಅತ್ತೆ ಯಾಕೆ ಹಿಂಗೆ ಮಾಡ್ತಿದಾರೋ ಏನೋ. ಅಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಇವ್ರು ನೋಡಿದ್ರೆ ಏನೋ ಕೆಲಸನೇ ಇರಲಿಲ್ಲ, ಕೆಲಸನೇ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಿದ್ದಾರೆ. ಇವ್ರ ಮಗಳಿಗೆ ಚೂರೇ ಚೂರು ಸುಸ್ತಾದ್ರೆ ಸಾಕು, ಅಯ್ಯೋ ಮಗಳು ಸೋತೆ ಹೋದ್ಲು ಅನ್ನೋ ಹಾಗೆ ಮಾಡ್ತಾರೆ. ಆದರೆ ನಾನಿಲ್ಲಿ ಸಾಯೋ ಸ್ಥಿತಿನಲ್ಲಿದ್ರು ಎಲ್ಲ ಕೆಲಸನೂ ನಾನೇ ಮಾಡಬೇಕು. ಲೇ ಪ್ರಿಯಾಂಕಾ, ಅದೇನೇ ಗೊಣಗ್ತಾ ಅಲ್ಲೇ ನಿಂತ್ಕೊಂಡಿದ್ಯಾ? ಬೇಗ ನೀರು ತಂದ್ಕೊಡೆ ನನ್ನ ಮಗಳಿಗೆ. ಹಾ ಅತ್ತೆ, ತಗೋ ರಾಶಿ ನೀರು. ಹಾ ಪ್ರಿಯಾಂಕಾ, ಮತ್ತೆ ಹೋಗಿ ಮಲ್ಕೊಂಡ್ಬಿಟ್ಟಿಯಾ ನೀನು? ಪಾಪ ನನ್ನ ಮಗಳು ಈ ಬಿಸಿಲಲ್ಲಿ ಅಲ್ಲಿಂದ ಬಂದಿದ್ದಾಳೆ, ಹಸುವಾಗಿರತ್ತೆ, ಊಟಕ್ಕೆಲ್ಲ ರೆಡಿ ಮಾಡು ಹೋಗು. ಅವಾಗಿಂದ ಪದೇ ಪದೇ ನನ್ನ ಮಗಳು ಬಿಸಿಲಲ್ಲೇ ಬಂದು ಸುಸ್ತಾಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಏನ್ ಇವ್ರ ಮಗಳು ನಡ್ಕೊಂಡೇ ಬಂದಿದ್ದಾಳೆ ಅನ್ಬೇಕು ಯಾರಾದ್ರೂ ಕೇಳಿಸ್ಕೊಂಡ್ರೆ. ಮನೆ ಬಾಗ್ಲಿಗೆ ಇವಳು ಕಾಲೇಜ್ ಬಸ್ ಬರುತ್ತೆ, ಆ ಬಸ್ ಹತ್ಕೊಂಡು ಕೂತ್ಕೊಂಡ್ರೆ ಕಾಲೇಜ್ನಲ್ಲಿ ಹೋಗಿ ಇಳ್ಕೊತಾಳೆ. ಸಂಜೆ ಅಲ್ಲಿ ಹತ್ಕೊಂಡ್ ಬಂದು ಅಲ್ಲಿಂದ ಇಲ್ಲಿ ಬಂದು ಇಳ್ಕೊತಾಳೆ ಮನೆ ಬಾಗ್ಲಲ್ಲಿ. ಇವ್ರು ನೋಡಿದ್ರೆ ಏನೋ ಆಚೆ ಗುಡ್ಡ ತೆಗೆದು ಈಚೆ ಎತ್ತಿ ಇಟ್ಟಿದ್ದಾಳೆ ಅನ್ಬೇಕು, ಆ ಥರ ಮಾತಾಡ್ತಾ ಇದ್ದಾರೆ. ಮಂಜುಳ ಹೀಗೆ ಪಾಪ. ಪ್ರಿಯಾಂಕಾ ಎಷ್ಟೇ ಕೆಲಸ ಮಾಡಿದ್ರು ಅದನ್ನ ಲೆಕ್ಕಕ್ಕೆ ಇಟ್ಕೊಳ್ತಿರಲ್ಲ. ತನ್ನ ಮಗಳು ರಾಶಿ ಏನೂ ಮಾಡದೇ ಇದ್ರೂ ಕೂಡ ಅವಳಿಗೆ ಏನೋ ಆಗೋಗಿದೆ ಅನ್ನೋ ಹಾಗೆ ಪ್ರಿಯಾಂಕನ ಹತ್ರನೇ ಸೇವೆ ಮಾಡಿಸ್ತಾ ಇರ್ತಾಳೆ. ಒಂದಿನ ಮಂಜುಳನ್ ಮನೇಲಿ ಏನೋ ಫಂಕ್ಷನ್ ಇಟ್ಕೊಂಡಿರ್ತಾರೆ. ಹಾಗಾಗಿ ಹೊಸ ಬಟ್ಟೆ ತಗೊಂಡ್ ಬರೋಣ ಅಂತ ಅಂಗಡಿಗೆ ಬಂದಿರ್ತಾರೆ. ಅಮ್ಮ, ಈ ಸೀರೆ ತುಂಬಾ ಚೆನ್ನಾಗಿದೆ ಅಲ್ವಾ, ನಾನು ತಗೋತೀನಿ ಅಮ್ಮ. ಅಯ್ಯೋ ರಾಶಿ, ನಿನ್ಗೆ ಯಾವ ಸೀರೆ ಬೇಕು ಅನ್ಸುತ್ತೋ ಅದನ್ನ ತಗೋ, ನನಗೆ ಕೇಳೋದೇ ಬೇಡ, ನಿನ್ಗೆ ಯಾವ ಇಷ್ಟ ಆಗುತ್ತೋ ಅವನ್ನೆಲ್ಲ ತಗೋ ಮಗಳೇ. ಸರಿ ಅಮ್ಮ, ನೀನು ಹೇಳಿದ್ಮೇಲೆ ಮುಗೀತು. ಅಮ್ಮ, ನಾನು ಒಂದು ಐದು ಸೀರೆ ನೋಡಿದ್ದೀನಿ, ಅದಿಷ್ಟು ತಗೋತೀನಮ್ಮ, ಅವೆಲ್ಲವೂ ಚೆನ್ನಾಗಿದ್ದಾವೆ ನೋಡೋಕೆ. ಅತ್ತೆ ಅಷ್ಟೊಂದು ರೇಟ್ ಇರೋ ಸೀರೆನ ರಾಶಿಗೆ ಕೊಡಿಸ್ತಾ ಇದ್ದಾರೆ, ನಾನು ಒಂದು ಚೆನ್ನಾಗಿರೋ ಸೀರೆ ಆರಿಸ್ಕೊತೀನಿ, ಅವ್ರು ಕೊಡಿಸ್ತಾರೆ. ಅತ್ತೆ, ಈ ಸೀರೆ ತುಂಬ ಚೆನ್ನಾಗಿದೆ ಅಲ್ವಾ, ನಾನು ಇದನ್ನೇ ತಗೋತೀನಿ. ಹಾ, ಏನು ಈ ಸೀರೆನ? ಎಂಟು ಸಾವಿರ ಇದೆ ಕಣೆ ಇದ್ರು ರೇಟು. ಅಯ್ಯೋ ಅಯ್ಯೋ, ಎಲ್ಲ ದುಡ್ಡು ನಿನ್ ಸೀರೆಗೆ ಆಗೋಗುತ್ತಲ್ಲೇ, ಅದು ಒಂದೇ ಸೀರೆಗೆ.
ಬೇಡ ಬೇಡ, ನೀನು ಈ ಸೀರೆ ಉಟ್ಟು ವಯ್ಯಾರ ಮಾಡೋದೇನು ಬೇಕಾಗಿಲ್ಲ. ಸುಮ್ಮನೆ ಒಂದು ಸುಮಾರಾಗಿರೋ ಐನೂರು ರೂಪಾಯಿ ಸೀರೆ ತಗೋ, ಅದೇ ಸಾಕು ನಿನಗೆ. ಈ ಸೀರೆ ಕೊಡಿಲ್ಲಿ ನನಗೆ, ನೀನು ಬೇರೆ ಸೀರೆ ಹೋಗಿ ಆರ್ಸ್ಕೊ. ಅಲ್ಲ ಅತ್ತೆ, ರಾಶಿಗೆ ಅಷ್ಟೊಂದು ಸೀರೆ ಕೊಡ್ಸಿದ್ರಿ, ಅವೆಲ್ಲ ಸೀರೆಗೂ ಒಂದೊಂದು ಸೀರೆಗೆನೆ ಮೂವತ್ತು ಸಾವಿರಕ್ಕಿಂತ ಜಾಸ್ತಿನೇ ಇದೆ ತಾನೇ. ಆದ್ರೆ ನನಗೆ ಒಂದು ಸೀರೆ ಕೊಡ್ಸೋಕು ಹೀಗೆ ಮಾತಾಡ್ತಿದ್ದೀರಲ್ಲ. ಏ ಸಾಕು, ಸುಮ್ಮನೆ ಇರೆ. ಅವಳಾದ್ರೂ ಮದ್ವೆ ಆಗೋ ಹುಡುಗಿ ಕಣೆ, ಆಮೇಲೆ ಬೇಕಾಗತ್ತೆ ಅವಳಿಗೆ. ನಿನ್ಗೇನಕ್ಕೆ? ನೀನೇನ್ ಮದ್ವೆ ಆಗ್ತೀಯಾ? ಮದ್ವೆ ಆಗಾಗಿದೆ. ಅಷ್ಟೆಲ್ಲ ದುಡ್ಡಿನ ಸೀರೆ ತಗೊಂಡು ನೀನೇನ್ ಮಾಡ್ತೀಯಾ ಹೇಳು? ಸುಮ್ಮನೆ ಬೀರುನಲ್ಲಿ ಇಡ್ತೀಯಾ, ಅದಕ್ಕೆ ದುಡ್ಡಿನ ಸೀರೆ ಬೇಕಾ ಇಷ್ಟೊಂದು? ಸರಿ ಸರಿ, ಅದೆಲ್ಲ ಬಿಡು, ಯಾವ್ದಾದ್ರೂ ಒಂದ್ ಸೀರೆ ಆರ್ಸ್ಕೊ ಹೋಗು. ಅಯ್ಯೋ ಬೇಡ ಬಿಡಿಯತ್ತೆ, ಈ ತೆಳು ಸೀರೆ ತಗೊಂಡು ನಾನೇನ್ ಮಾಡ್ಲಿ? ನನ್ನ ಹತ್ರ ಇರೋದೇ ಯಾವ್ದಾದ್ರೂ ಗನಾಗಿರೋ ಸೀರೆ ಉಡ್ತೀನಿ, ಸುಮ್ಮನೆ ಯಾಕೆ ಹಣ ಖರ್ಚು ಮಾಡೋದು? ಹೌದೌದು ಪ್ರಿಯಾಂಕಾ, ಅದು ನಿಜ ಕಣೆ. ಸರಿ, ನಿನಗೆ ಸೀರೆ ಇದೆ ಅಂದ್ರೆ ಬೇಡ ಬಿಡು, ಇರು ಬಂದೆ. ಮಗಳೇ ರಾಶಿ, ಇಲ್ಲಿ ನೋಡು, ಈ ಸೀರೆ ತುಂಬಾ ಚೆನ್ನಾಗಿದೆ ಕಣೆ. ಅದು ನಿನ್ನ ಬಣ್ಣಕ್ಕೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ ಕಣೆ. ಅಷ್ಟು ಸೀರೆ ಜೊತೆ ಇದನ್ನು ಒಂದು ಸೇರಿಸಿ ತಗೊಳ್ಳೆ ನಿಂಗೆ. ಅಲ್ಲ, ನಾನು ತುಂಬಾ ಇಷ್ಟಪಟ್ಟು ಅತ್ತೆ ತಗೋತೀನಿ ಅಂತ ಕೇಳಿದ್ರೆ ಅಷ್ಟೆಲ್ಲ ಮಾತಾಡಿದ್ರು. ಆದ್ರೆ ಇವಾಗ ಅದೇ ಸೀರೆ ತಗೊಂಡೋಗಿ ತನ್ನ ಮಗಳಿಗೆ ತಗೋ ತಗೋ ಅಂತ ಒತ್ತಾಯ ಮಾಡ್ತಿದ್ದಾರೆ. ಛೇ, ನನ್ನ ಗಂಡನಾದ್ರೂ ನನ್ನ ಜೊತೆ ಕರ್ಕೊಂಬರ್ಬೇಕಿತ್ತು. ಅವರಾಗಿದ್ರೆ ನಾನು ಇಷ್ಟಪಟ್ಟಿದ್ದೀನಿ ಅಂತ ಈ ಸೀರೆನಾದ್ರೂ ಕೊಡಿಸ್ತಾ ಇದ್ರು. ಎಲ್ಲ ಹಾಳಾಯ್ತು ಈ ಅತ್ತೆ ಜೊತೆ ಬಂದು. ಪಾಪ ಪ್ರಿಯಾಂಕಾ ಇಷ್ಟಪಟ್ಟಿರೋ ಸೀರೆ ಕೂಡ ಮಂಜುಳ ತನ್ನ ಮಗಳಿಗೆ ಕೊಡಿಸ್ತಾಳೆ. ಪ್ರಿಯಾಂಕಾ ಈ ಐನೂರು ರೂಪಾಯಿ ಸೀರೆನೂ ತಗೊಂಡಿಲ್ಲ ಅಂದ್ರೆ ಹಾಗೆ ಬಿಟ್ರೆ ಆಗಿದ್ದೇ ಅಲ್ಲ ಅಂತ ಇರೋದ್ರಲ್ಲೇ ಸ್ವಲ್ಪ ಚೆನ್ನಾಗಿರೋ ಸೀರೆ ತಗೊಂಡು ಎಲ್ಲರೂ ಒಟ್ಟಾಗಿ ಮನೆಗೆ ಬರ್ತಾರೆ. ಮದುವೆ ಆಗಿ ಆಗಿದೆ, ಇನ್ನೇನು ಗಂಡನ್ ಬಿಟ್ಟು ಬರೋಕ್ಕಾಗತ್ತಾ? ಆಗಲ್ವಲ್ಲ. ಹಾಗಾಗಿ ಪ್ರಿಯಾಂಕಾ ತನ್ನ ಅತ್ತೆ ಕಾಟ ಸಹಿಸ್ಕೊಂಡು ಗಂಡನ ಮನೇಲೇ ಇರ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಹೇಗೋ ಕಳೆದೋಗತ್ತೆ. ಒಂದಿನ ರಾತ್ರಿ ಪ್ರಿಯಾಂಕಾ ಊಟ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಅತ್ತೆ ಮಂಜುಳ ಬರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಆರ್ಸ್ಕೊಂಡು ಆರ್ಸ್ಕೊಂಡು ಹಾಕೊಂಡು ತಿಂದು ತಿಂದು ನೀನೇ ಖಾಲಿ ಮಾಡ್ತೀಯಾ ಏನ್ ಕತೆ? ನಿಮ್ ತಟ್ಟೆಗೆಲ್ಲ ಚೂರ್ ಚೂರ್ ಕಾಣದೇ ಇಲ್ವಲ್ಲ? ಅಯ್ಯೋ ಇಲ್ಲ ಅತ್ತೆ, ನಾನೇನ್ ಪೂರ್ತಿ ಖಾಲಿ ಮಾಡಿಲ್ಲ. ನೋಡ್ದೆ ನೋಡ್ದೆ ಎಷ್ಟು ತಟ್ಟೆಲಿತ್ತು ಅಂತ ಅವಾಗ್ಲೇ ನೋಡ್ದೆ. ನೀನೇನ್ ಇವಾಗ ಹೇಳೋದ್ ಬೇಡ, ದನ ತಿನ್ನಂಗ್ ತಿನ್ನೋದೊಂದೇ ಕಲ್ತಿರೋದ್ ನೀವು. ಛೇ, ಈ ಹಾಳಾದತ್ತೆ ಯಾವಾಗ ಗೊಟಕನ್ನತ್ತೋ ಗೊತ್ತಿಲ್ಲ. ನನ್ಗಂತೂ ಈ ಮನೆಗೆ ಬಂದಾಗಿಂದ ತಿನ್ನೋಕ್ಕೂ ಬಿಡದೆ ಹಿಂಸೆ ಮಾಡ್ತಿದ್ದಾರೆ. ಊರಲ್ಲಿ ಎಂತೆಂಥ ಒಳ್ಳೆಯವರೆಲ್ಲ ಸಾಯ್ತಿದ್ದಾರೆ. ಆ ದೇವ್ರಿಗೆ ನನ್ನ ಅತ್ತೆ ಒಂದು ಕಾಣ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ವೋ ನನಗಂತೂ ಅರ್ಥ ಆಗ್ತಿಲ್ಲ. ಅಮ್ಮರಾಶಿ ಬಂದ್ಯಾ ಮಗಳೇ? ಬಾಬಾ ಊಟ ಮಾಡುವಂತೆ, ಓದಿ ಓದಿ ಸುಸ್ತಾಗಿರ್ತೀಯ. ಅಣ್ಣ ಚಿಕನ್ ತಂದಿದ್ದಾನೆ ಮಗಳೇ, ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿನ್ನು ಆಯ್ತಾ? ಇನ್ನೊಂದು ಸ್ವಲ್ಪ ಹಾಕ್ಲಾ? ನೋಡ್ ಮಗಳೇ, ಹೊಟ್ಟೆಗೆ ಏನು ತಿಂದೆ ಎಷ್ಟೊಂದು ಸೊರ್ಗೋಗಿದ್ಯಾ ಅಂತ. ನೀನ್ ನೋಡಿದ್ರೆ ನಂಗೆ ಹೊಟ್ಟೆ ಎಲ್ಲ ಉರಿಯುತ್ತೆ. ತಾಯಿ ಹೊಟ್ಟೆ ಅಪ್ಪ, ನಿಂಗೆ ಗೊತ್ತಾಗಲ್ಲ ಮಗಳೇ, ತಿನ್ಬೇಕು ಚೆನ್ನಾಗಿ. ದಿನ ಬೆಳಗಾದ್ರೆ ಸಾಕು ದನ ತಿಂದಂಗೆ ತಿಂತಾಳೆ. ಸಂಜೆವರೆಗೂ ದನಕ್ಕೆ ಹಿಂಡಿ ಕೊಟ್ಟಾಗೆ ತಗೊಂಡೋಗ್ ತಗೊಂಡೋಗ್ ಬಾಯಿಗೆ ತುರುಕ್ತಾ ಇರ್ತಾರೆ. ಹೇಳೋದ್ ನೋಡಿದ್ರೆ ಸ್ವರ್ಗೇ ಹೋಗಿದ್ದಾಳೆ ಅಂತ.
ಹಾಗೆ ನೋಡೋದಾದ್ರೆ ನಾನೇ ನಾಯಿ ಹೊಡೆಯೋ ಕೋಲಾಗಿದ್ದೀನಿ ಇಲ್ಲಿಗೆ ಬಂದಮೇಲೆ. ತವ್ರ ಮನೇಲಿರ್ತಾ ಒಳ್ಳೆ ಬಿಯರ್ ಬಾಟಲ್ ಇದ್ದಾಗಿದ್ದೆ, ಆದರೆ ಇಲ್ಲಿಗೆ ಬಂದಮೇಲೆ ಖಾಲಿ ನೀರು ಬಾಟ್ಲಾಗಿದ್ದೀನಿ. ಅದೇನು ಗೊಣಗ್ತಾ ಇಲ್ಲೇ ಕುತ್ಕೊಂಡಿದ್ಯೆ? ಬೇಗ ಬೇಗ ತಿಂದು ಎದ್ದೋಗೋದ್ ಬಿಟ್ಟು. ನೀನು ನಿಧಾನ ತಿನ್ನು ಮಗಳೇ, ನಿಧಾನವಾಗಿ ತಿನ್ನು. ನೀನು ತಿನ್ನೋದು ನೋಡಿ ಕಣ್ಣು ಮಾಡಬಾರ್ದು ಅಂತ ಅವಳನ್ನು ಕಳಿಸ್ದೆ. ಪ್ರತಿ ವಿಷಯದಲ್ಲೂ ಮಂಜುಳಾ ಸೊಸೆ ಕಡಿಮೆ ಮಾಡಿ ಮಗಳಿಗೆ ಜಾಸ್ತಿ ಪ್ರಯಾರಿಟಿ ಕೊಡ್ತಾ ಇರ್ತಾಳೆ. ಮಾರನೇ ದಿನ ಬೆಳಗ್ಗೆ, ಅತ್ತೆ ನಾನು ಅಮ್ಮನ ಮನೆಗೆ ಹೋಗಿ ಬರ್ತೀನಿ. ಅಲ್ಲ ಕಣೆ, ಮನೇಲಿ ರಾಶಿ ಕೆಲಸ ಇದ್ದಾವೆ, ಇವೆಲ್ಲ ಬಿಟ್ಟು ನೀನು ಇವಾಗ ನಿನ್ನ ತವ್ರ ಮನೆಗೆ ಹೋಗ್ಬೇಕಾ ನಿನ್ನ ಅಮ್ಮನ ನೋಡೋಕೆ? ಅಷ್ಟಕ್ಕೂ ನಿನ್ನ ತವ್ರ ಮನೆಗೆ ಹೋಗಿ ನೀನು ಹೋಗಿ ಮಾಡೋ ಅಂತ ಗನಂದಾರಿ ಕೆಲಸ ಏನಿದೆ? ಅದು ಅತ್ತೆ, ಅಪ್ಪನಿಗೆ ಹುಷಾರಿಲ್ವಂತೆ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೊರಟೆ. ಸರಿ ಸರಿ ಹೋಗ್ ಬಾ. ಹೌದು, ಇದೇ ವೇಷದಲ್ಲಿ ಹೋಗ್ತೀಯಾ ಏನು?
ಯಾಕಮ್ಮ, ಅವಳ ವೇಷಕ್ಕೆ ಏನಾಗಿದೆ? ಹಾಕಿರೋ ಬಟ್ಟೆ ಎಲ್ಲ ಚೆನ್ನಾಗೇ ಇದೆಯಲ್ಲ, ಇದೇ ವೇಷದಲ್ಲಿ ಹೋದರೆ ಏನಾಗುತ್ತೆ?
ನಿನ್ಗೇನು ತಲೆಗಿಲೆ ಕೆಟ್ಟಿದ್ಯಾ ಏನು? ಅಲ್ಲ, ನಮ್ಮನೆ ಸೊಸೆ ಆಗಿದ್ದಾಳೆ ಮದುವೆ ಆದ್ಮೇಲೆ ಹೀಗೆಲ್ಲ ಅರೆಬರೆ ಬಟ್ಟೆ ಹಾಕೊಂಡ್ರೆ ನೋಡ್ದವರೆಲ್ಲ ಏನ್ ಅನ್ಕೊಳಲ್ಲ? ನಮ್ಮನೆ ಮರ್ಯಾದೆ ಎಲ್ಲ ಏನಾಗಲ್ಲ. ಮೊದಲು ಬೇರೆ ಬಟ್ಟೆ ಹಾಕೊಂಡ್ ಬರಕ್ ಹೇಳು.
ಅಲ್ಲಮ್ಮ, ಪ್ರಿಯಾಂಕಾ ಒಂದು ಚೂಡಿದಾರ್ ಹಾಕಿದ್ದಕ್ಕೆ ಊರವರೆಲ್ಲ ನೋಡ್ತಾರೆ ಅಂತಿದ್ಯಲ್ಲ, ರಾಶಿ ಇಂಥ ಅರೆಬರೆ ಬಟ್ಟೆನ ಎಷ್ಟು ಹಾಕಿಲ್ಲ, ಇವಾಗಲೂ ಹಾಕೊಂಡೇ ಇದ್ದಾಳೆ. ಇದನ್ನೆಲ್ಲ ಊರವ್ರು ನೋಡಿ ಏನು ಹೇಳಲ್ವೇನಮ್ಮ?
ಏ ಸಾಕು, ಸುಮ್ಮನೆ ಇರೋ. ಅವಳಾದ್ರೆ ಮದುವೆ ಆಗದಿರೋ ಹುಡುಗಿ, ಯಾರು ಹೇಳಲ್ಲ ಕೇಳಲ್ಲ. ಆದ್ರೆ ನಿನ್ ಹೆಂಡತಿಗೆ ಮದ್ವೆ ಆಗಿದೆ ಕಣೋ, ಹೇಳೋರು ಕೇಳೋರು ಎಲ್ಲ ಇದೀವಿ ಇಲ್ಲಿ.
ಓಹೋ ಹೀಗೆ ಅಂದರೆ ಅಮ್ಮ, ರಾಶಿ ಮದುವೆ ಆದಮೇಲೆ ಅವಳಿಗೂ ನಿನ್ನ ಥರದವರೇ ಅತ್ತೆ ಇರ್ತಾರೆ ಅಲ್ವಾ? ಅತ್ತೆ ಸಿಕ್ಕ ರಾಶಿಗಿರೋ ರಾಜಯೋಗ ಎಲ್ಲ ನಿಲ್ಲಿಸ್ತಾರೆ. ಓ ಹೀಗೆ, ಏ ಕರೆಕ್ಟ್ ಕರೆಕ್ಟ್, ಇವಾಗ ಅರ್ಥ ಆಯ್ತು ನೋಡು. ಪ್ರಿಯಾಂಕಾ ಬಾ ಹೋಗೋಣ, ಟೈಮ್ ಆಗಿದೆ.
ಈ ಅತ್ತೆ ಮಂಜುಳನ್ ಪ್ರಕಾರ ತನ್ನ ಮಗಳು ಏನ್ ಮಾಡಿದ್ರು ಸರಿ, ಆದ್ರೆ ತನ್ನ ಮನೆಗೆ ಬಂದಿರೋ ಸೊಸೆ ಮಾತ್ರ ಏನೇ ಮಾಡಿದ್ರು ತಪ್ಪು. ಮಾರನೇ ದಿನ ಬೆಳಗ್ಗೆ,
ರಾಶಿ, ನನ್ನ ಬಟ್ಟೆ ಸ್ವಲ್ಪ ಇದ್ದಾವೆ, ಅವನ್ನೆಲ್ಲ ತೊಳ್ದಾಕೆ.
ಏ ಹೋಗೋ, ನನ್ಗಾಗಲ್ಲ, ನನಗೆ ಹೊಟ್ಟೆ ಎಲ್ಲ ನೋವು, ಅದಕ್ಕೆ ಹೋಗು ಹೇಳು.
ಅಮ್ಮ ಅಮ್ಮ, ನಿನ್ನ ಮಗಳು ಹೊಟ್ಟೆ ನೋವು ಅಂತಿದ್ದಾಳೆ, ರಜಾ ಅಂತೆ, ಆದ್ರೂ ರೂಮ್ನಲ್ಲೇ ಕೂತಿದ್ದಾಳೆ ನೋಡು ಆರಾಮಾಗಿ.
ನಾನೇ ಕಣೋ ಹೇಳಿದ್ದು ರೂಮಲ್ಲೇ ಮಲ್ಕೋ, ಎಲ್ಗೂ ಹೋಗ್ಬೇಡ ಅಂತ. ತಗೋ ಮಗಳೇ, ಜೀರಿಗೆ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಕುಡಿ, ಹೊಟ್ಟೆ ನೋವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಆರಾಮಾಗಿ ನಿದ್ದೆ ಮಾಡು.
ಅಲ್ಲಮ್ಮ, ಮೊನ್ನೆ ಪ್ರಿಯಾಂಕನೂ ರಜಾ ಆಗಿದ್ಲು ತಾನೆ, ಅವಳಿಗೂ ಸೊಂಟ ನೋವು ಅಂತ ಹೇಳ್ತಾ ಇದ್ಲು. ಆದರೂ ನೀನು ಅವಳ ಹತ್ರನೇ ಬಟ್ಟೆ ಒಗೆಸ್ದೆ, ಪಾತ್ರೆ ತೊಳಸ್ದೆ, ಕಸಾನೂ ಗುಡಿಸ್ದೆ, ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೆ.
ಲೋ, ಅವಳು ನಮ್ಮನೆ ಸೊಸೆ ಕಣೋ, ಮನೆ ಎಲ್ಲ ಕೆಲಸನೂ ಅವಳೇ ಮಾಡಬೇಕು. ಇವಳು ನಮ್ಮನೆ ಮಗಳು ಕಣೋ, ಮಗಳಿಗೂ ಸೊಸೆಗೂ ವ್ಯತ್ಯಾಸ ಇಲ್ವೇನೋ?
ಛೇ, ಏನು ಈ ಅಮ್ಮ ಯಾವಾಗಲೂ ಮಗಳು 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 ಅಂತಾನೇ ಇರ್ತಾಳೆ. ಪಾಪ ಪ್ರಿಯಾಂಕಾ ನಮ್ಮ ಮನೆಗೆ ಬಂದಾಗಿಂದನೂ ನೆಮ್ಮದಿಯಿಂದ ಇಲ್ವೇ ಇಲ್ಲ. ರಾಶಿ ಮದುವೆ ಆದಮೇಲಾದರೂ ನೋಡಬೇಕು ಅಮ್ಮ ಸರಿ ಆಗ್ತಾಳಾ ಏನು ಅಂತ.
ಹೀಗೆ ಪ್ರತಿದಿನನೂ ಮನೆ ಸೊಸೆ ಮತ್ತೆ ಮನೆ ಮಗಳ ನಡುವೆ ಮಂಜುಳಾ ಭೇದ ಮಾಡ್ತಾ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ರಾಶಿಗೆ ಒಬ್ಬ ಶ್ರೀಮಂತ ಹುಡುಗನ್ ಹುಡುಕಿ ಮದುವೆ ಮಾಡ್ತಾರೆ. ಮದುವೆ ಆಗಿ ಒಂದು ವಾರ ಆದ್ಮೇಲೆ, ಅಬ್ಬಾ, ರಾಶಿಗೆ ಮದುವೆ ಆಗಿದ್ದು ಒಳ್ಳೇದಾಯ್ತು, ಅತ್ತೆ ಈಗ ತೆಪ್ಪಗಿದ್ದಾರೆ, ಇನ್ಮೇಲಾದರೂ ನಾನು ನೆಮ್ಮದಿಯಾಗಿ ಆರಾಮಾಗಿರ್ಬೋದು. ಲೇ ಪ್ರಿಯಾಂಕಾ, ಎಲ್ಲಿದೆಯೇ? ಬಾರೆ ಇಲ್ಲಿ. ಅರೆ, ಇವಾಗಷ್ಟೇ ನೆನ್ಪು ಮಾಡ್ಕೊಂಡೆ, ಅತ್ತೆ ಏನು ಇಷ್ಟು ಬೇಗ ಕರಿತಾ ಇದ್ದಾರೆ, ಏನು ವಿಷಯ? ಹಾ ಅತ್ತೆ, ಬಂದೆ. ಏನತ್ತೆ? ಪ್ರಿಯಾಂಕಾ, ಬೇಗ ಬೇಗ ಹಬ್ಬದ ಅಡುಗೆ ಮಾಡೆ. ಪಲಾವು, ಚಿತ್ರಾನ್ನ, ಹೋಳಿಗೆ, ಬಜ್ಜಿ, ಬೋಂಡ, ಹಾಗೆ ಸ್ವೀಟ್ ಏನಾದರೂ ಮಾಡು. ಅದ್ರ ಜೊತೆಗೆ ಪೂರಿ, ಸಾಗು, ಹೀಗೆ ಎಲ್ಲನೂ ಮಾಡೆ. ಹಾಂ ಮಗನೇ, ನೀನು ಹೋಗಿ ಒಣದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ, ಹಾಗೆ ಗೋಡಂಬಿ, ಅದ್ರ ಜೊತೆಗೆ ಚಾಕ್ಲೇಟ್ ಬರುತ್ತಲ್ಲೋ ಅದೇ ಕ್ಯಾಡ್ಬರಿ ಮತ್ತು ಡೈರಿ ಮಿಲ್ಕ್ ಅಂತಾರಲ್ಲ ಅದನ್ನು, ಹಾಗೆ ಮತ್ತೆ ಒಂದು ಕಾಸ್ಟ್ಲಿ ಆಗಿರೋ ಒಂದು ಐದು ಸೀರೆ ತಗೋಬಾರೋ, ಚೆನ್ನಾಗಿರೋದು ಆರಿಸ್ಬಿಟ್ಟು, ಅದ್ರ ಜೊತೆಗೆ ಒಂದು ಹತ್ತು ಸಾವಿರ ಕ್ಯಾಶ್ ತೊಗೊಂಬಂದ್ಬಿಡು. ಬೇಗ ಹೋಗು, ಬೇಗ ಹೋಗಿ ಬೇಗ ಬಾ.
ಅಯ್ಯೋ ಅಮ್ಮ, ಇಷ್ಟೆಲ್ಲನಾ? ಯಾಕಮ್ಮ ಇಷ್ಟೆಲ್ಲ ತರಿಸ್ತಾ ಇದೀಯಾ ಇವಾಗ? ಅಂಥದ್ದೇನು ಸ್ಪೆಷಲ್ಲು?
ಇವತ್ತು ನಾನು ರಾಶಿ ಮನೆಗೆ ಹೋಗ್ತೀನೋ, ಪಾಪ ನನ್ನ ಮಗಳು ಅದೆಷ್ಟು ಸೊರ್ಗೋಗಿದ್ದಾಳೋ ಏನೋ ಕಣೋ. ಪಾಪ ಇವನ್ನೆಲ್ಲ ತಿಂದು ಚೆನ್ನಾಗಿರ್ಲಿ, ಅದಕ್ಕೆ ಎಲ್ಲ ಕೊಟ್ಬರ್ತೀನಿ. ನೀನು ಬೇಗ ಬೇಗ ಎಲ್ಲ ತಗೊಂಬಾ. ಪ್ರಿಯಾಂಕಾ, ನೀನು ಬೇಗ ಬೇಗ ಎಲ್ಲ ಹಬ್ಬದ ಊಟ ರೆಡಿ ಮಾಡಮ್ಮ. ಎಲ್ಲನೂ ತಗೊಂಡು ಹೋಗಿ ಅವಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಎಲ್ಲ ಕೊಟ್ಬಿಟ್ಟು ಬರ್ತೀನಿ.
ಅಯ್ಯೋ ದೇವ್ರೇ, ಇಷ್ಟು ದಿನ ಇಲ್ಲೇ ಇದ್ದು ಇದೆಲ್ಲ ಉಪಚಾರ ಮಾಡ್ತಾ ಇದ್ಲು, ಆದರೆ ಇವಾಗ ಗಂಡನ ಮನೆಗೂ ಹೋಗ್ತೀನಿ ಅಂತಿದ್ದಾಳಲ್ಲ. ಗಂಡನ ಮನೆಗೆ ಹೋದರೂ ಬಿಡಲ್ಲ ಅಂತಾಳಲ್ಲ, ಅದು ಶ್ರೀಮಂತ ಗಂಡಂಗೆ ಮದುವೆ ಮಾಡಿಕೊಟ್ಟು. ಅಯ್ಯೋ ಭಗವಂತ.
ಅಯ್ಯೋ ದೇವ್ರೇ, ನನ್ನ ಜೀವನ ಪೂರ್ತಿ ಹೀಗೆ ಇರ್ಬೇಕಾ? ಅಯ್ಯೋ, ಇವಾಗ ತಾನೇ ಖುಷಿಯಾಗಿದ್ದೆ, ರಾಶಿಗಂತೂ ಮದುವೆ ಆಯಿತು, ಅತ್ತೆ ಇನ್ಮೇಲಾದರೂ ಸರಿ ಆಗ್ತಾರೆ, ನನ್ನ ಜೊತೆ ಚೆನ್ನಾಗಿರ್ತಾರೆ ಅಂತ. ಆದರೆ ಇವಾಗ ನೋಡಿದ್ರೆ ಗಂಡನ ಮನೆಗೆ ಹೋಗ್ತಾ ಇದ್ದಾರೆ, ಅದು ಅವಳ ಮನೆಗೆ. ಅಯ್ಯೋ ಪಾಪ, ಗಂಡ ಹೆಂಡತಿ ಇಬ್ರು ರಾಶಿಗೆ ಮದುವೆ ಮಾಡಿದ್ರೆ ಮಂಜುಳ ಸರಿ ಆಗ್ತಾಳೆ ಅನ್ಕೊಂಡಿರ್ತಾರೆ. ಆದರೆ ಅಮ್ಮ ಯಾವತ್ತೂ ಸರಿನೇ ಆಗಲ್ಲ. ಪ್ರಿಯಾಂಕನತ್ತೆ ಮಂಜುಳ ಮಾತ್ರ ಹೀಗಿದ್ದಾಳೆ ಅನ್ಕೋಬೇಡಿ, ಎಲ್ಲರ ಮನೆ ಅತ್ತೆನೂ ಹೀಗೆ ಇರ್ತಾರೆ. ಆದರೆ ಕೆಲವರು ಹೇಳ್ಕೋತಾರೆ, ಕೆಲವರು ಹೇಳ್ಕೊಳ್ಳಲ್ಲ ಅಷ್ಟೆ. ಇವತ್ತಿನ ಮಂಜುಳ ತನ್ನ ಮಗಳು ರಾಶಿ ಮನೆಗೆ ಹೋಗಬೇಕು ಅಂತ ಇರೋ ಬರೋ ಎಲ್ಲ ಅಡುಗೆನೂ ಪ್ರಿಯಾಂಕನ ಹತ್ರ ಮಾಡೋಕೆ ಹೇಳಿರ್ತಾಳೆ. ಹಾಗೆ ಮಗನ ಹತ್ರ ಅದು ಇದು ಅಂತೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಕೆ ಹೇಳಿರ್ತಾಳೆ.
ಛೇ, ಇದೇನ್ರಿ ನಿಮ್ಮ ತಂಗಿ ಮದುವೆ ಆಗಿ ಗಂಡನ ಮನೆಗೆ ಹೋದ್ರು ನಿಮ್ಮಮ್ಮ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ನನಗೆ ಹಿಂಸೆ ಮಾಡ್ತಿದ್ದಾರೆ.
ಅಮ್ಮಂಗೆ ಎಷ್ಟು ಬುದ್ಧಿ ಹೇಳಿದ್ರು ಅರ್ಥನೇ ಆಗ್ತಿಲ್ಲ. ನಾನೇನು ಮಾಡಲಿ ಹೇಳು ಪ್ರಿಯಾಂಕಾ?
ಲೇ ಪ್ರಿಯಾಂಕಾ, ನಾನು ಹೇಳಿ ಎಷ್ಟೊತ್ತಾಯ್ತೆ, ಇನ್ನೂ ಮಾಡ್ತಾನೆ ಇದೆಯಲ್ಲೇ, ಬೇಗ ಬೇಗ ಮಾಡೆ. ಅದೇನು ಕೆಲಸ ಮಾಡ್ತೀಯೋ ಏನೋ, ಒಳ್ಳೆ ಅಡ್ಗುಲಮ್ಮನ್ ಥರ ಕೆಲಸ ಮಾಡ್ತಿದೀಯ.
ಏ ಸಾಕು, ಸುಮ್ಮನೆ ಇರಮ್ಮ. ಅಲ್ಲಮ್ಮ, ರಾಶಿ ಇಲ್ಲೇ ಮನೇಲಿರುವಾಗಂತೂ ಪ್ರಿಯಾಂಕನ ಹತ್ರನೇ ಎಲ್ಲ ಕೆಲಸನೂ ಮಾಡಿಸ್ತಿದ್ದೆ. ಇವಾಗ ಅವಳಿಗೆ ಮದುವೆ ಆಗಿದೆ, ಅಲ್ಲಿಗೆ ಹೋಗೋಕ್ಕೂ ಇವಳೇ ಮಾಡ್ಕೊಡ್ಬೇಕಾ ಎಲ್ಲನೂ?
ಸಾಕು, ನೀನು ಸುಮ್ಮನೆ ಇರೋ. ಪಾಪ ನನ್ನ ಮಗಳು ಗಂಡನ ಮನೆಗೆ ಹೋದಾಗಿಂದನೂ ಅದು ಇದು ಅಂತೆಲ್ಲ ಎಷ್ಟೊಂದು ಕೆಲಸ ಇರುತ್ತೆ. ಎಲ್ಲ ಕೆಲಸನೂ ಮಾಡಿ ಮಾಡಿ ಎಷ್ಟೊಂದು ಸೋತಾಗಿದ್ದಾಳೋ ಏನೋ. ಆಹಾ, ಸಾಕು ಸುಮ್ಮನೆ ಇರಿಯತ್ತೆ. ಅಷ್ಟೊಂದು ಶ್ರೀಮಂತರ ಮನೆಗೆ ರಾಶಿನ ಮದುವೆ ಮಾಡಿ ಕೊಟ್ಟಿದ್ದೀರಾ. ಅಷ್ಟೆಲ್ಲ ಶ್ರೀಮಂತರು ಇರುವಾಗ ಆಳು ಕಾಳು ಎಲ್ಲರೂ ಇರ್ತಾರೆ, ಇವಳ ಹತ್ರ ಯಾರು ಕೆಲಸ ಮಾಡ್ಸಲ್ಲ. ಅಷ್ಟಕ್ಕೂ ಮದುವೆ ಆಗಿ ಇನ್ನು ಒಂದು ವಾರನೇ ಆಗಿರೋದು, ಒಂದು ವಾರಕ್ಕೆ ಯಾರು ಕೆಲಸ ಮಾಡಿಸ್ತಾರೆ ನಿಮ್ಮ ಮಗಳ ಹತ್ರ? ನಿಂಗೆ ಹೊಟ್ಟೆ ಉರಿ ಕಣೆ, ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮನೆ ಕೊಟ್ಟಿದ್ದೀವಿ ಅಂತ. ಅದಕ್ಕೆ ಯಾವಾಗ ನೋಡಿದ್ರು ಶ್ರೀಮಂತರ ಮನೆ ಕೊಟ್ಟಿದ್ದೀರಾ ಶ್ರೀಮಂತರ ಮನೆ ಕೊಟ್ಟಿದ್ದೀರಾ ಅಂತ ಒತ್ತಿ ಒತ್ತಿ ಹೇಳ್ತೀಯ.
ಅಮ್ಮ, ಏನು ಮಾತಾಡ್ತಾ ಇದೀಯಾ? ಸಾಕು, ಸುಮ್ಮನೆ ಇರ್ತೀಯಾ? ನಮ್ಮ ರಾಶಿ ಒಳ್ಳೆ ಮನೆಗೆ ಸೇರ್ತಿದ್ದಾಳೆ ಅಂದರೆ ಪ್ರಿಯಾಂಕಂಗೆ ತುಂಬ ಖುಷಿನೇ ಇರುತ್ತೆ. ಅವಳು ಯಾಕೆ ಹೊಟ್ಟೆ ಉರಿ ಪಡ್ತಾಳೆ ಹೇಳು?
ಎಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಮಗಳನ್ನ ಕೊಟ್ಟರೆ ಏನು ಪ್ರಯೋಜನ? ಇಲ್ಲಿಂದ ತಗೊಂಡೋಗಿ ಕೊಡೋದನ್ನ ಮಾತ್ರ ಬಿಡಲ್ಲ, ನನ್ನ ಜೀವ ತಿನ್ನೋದನ್ನು ಬಿಡಲ್ಲ. ಸರಿ ಸರಿ, ಅದೆಲ್ಲ ಬಿಡು. ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಬಾಕ್ಸಿಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿಕೊಡು. ಮಗನೇ, ನನ್ನ ರಾಶಿ ಮನೆಗೆ ಸ್ವಲ್ಪ ಬಿಟ್ಬಾರೋ. ಅಂತೂ ಇಂತೂ ಮಂಜುಳಾ ತನ್ನ ಮಗಳಿಗೆ ಕಷ್ಟ ಆಗಬಾರ್ದು, ಅವಳು ಚೆನ್ನಾಗಿರ್ಬೇಕು ಅಂತ ಪಾಪ ಪ್ರಿಯಾಂಕನ ಹತ್ರ ರಾಶಿಗೆ ಇಷ್ಟ ಆಗೋ ಎಲ್ಲ ಅಡುಗೆನೂ ಮಾಡಿಸ್ಕೊಂಡು ರಾಶಿ ಮನೆಗೆ ಹೋಗ್ತಾಳೆ. ಅಮ್ಮ, ನಿನ್ನ ನೋಡದೆ ಒಂದು ವಾರ ಆಯಿತು, ನನಗೆ ತುಂಬ ನೆನಪಾಗ್ತಿದ್ದೆ ನೀನು. ಅಂತೂ ನೀನೇ ಬಂದಿಯಲ್ಲ, ಏನು ತಂದೆ ಅಮ್ಮ ನನಗೆ? ಅಯ್ಯೋ, ನನ್ನ ಮುದ್ದಿನ ಮಗಳು ಎಷ್ಟೊಂದು ಸೊರ್ಗೋಗಿದೆಯಾ, ನೀನು ನೋಡಿದರೆ ನನಗೆ ಹೊಟ್ಟೆ ಎಲ್ಲ ಉರಿತಾ ಇದೆ ಕಣೆ. ಒಂದು ವಾರಕ್ಕೆ ಇಷ್ಟೊಂದು ಸೊರ್ಗೋಗಿದೆಯಲ್ಲೇ ಮಗಳೇ. ಹೌದಮ್ಮ, ನೀನಾಗಿದ್ರೆ ಟೈಮ್ ಟೈಮ್ಗೂ ಊಟ ತಿಂಡಿ ಅಂತ ಎಲ್ಲನೂ ತಂದ್ಕೊಡ್ತಿದ್ದೆ, ತಿನ್ನು ತಿನ್ನು ಅಂತ ಒತ್ತಾಯ ಮಾಡ್ತಿದ್ದೆ. ಆದರೆ ಇವಾಗ ಹಾಗೆ ಯಾರು ಕೊಡ್ತಾರೋ ಹೇಳು, ನಾನೇ ಹೋಗಿ ತಿನ್ನಬೇಕು ಬೇಕು ಅಂದರೆ. ಅಯ್ಯೋ, ಬೇಜಾರು ಮಾಡ್ಕೋಬೇಡ ಮಗಳೇ, ನಾನಿದ್ದೀನಲ್ಲ, ವಾರಕ್ಕೊಂದ್ಸಾರಿ ಬಂದು ನಿನ್ಗೆ ಏನೇನು ಬೇಕೋ ಎಲ್ಲನೂ ತೊಗೊಂಬಂದು ಕೊಟ್ಟೋಗ್ತೀನಿ ಆಯಿತಾ? ನೀನು ಚೆನ್ನಾಗಿರ್ಬೇಕು, ಚೂರು ಸೊರಗಬಾರ್ದು ಮಗಳೇ. ಹೌದಾ ಅಮ್ಮ, ನೀನು ವಾರಕ್ಕೊಂದ್ಸಾರಿ ಬರ್ತೀಯಾ? ಸರಿ ಅಮ್ಮ, ವಾರಕ್ಕೊಂದ್ಸರಿ ಬಂದು ನನಗೇನೇನು ಬೇಕೋ ಎಲ್ಲನೂ ತಂದ್ಕೊಟ್ಟು ಹೋಗು ಆಯಿತಾ? ನನಗೂ ಕೊಡೋಕೆ ಬೇರೆ ಯಾರಿದ್ದಾರೆ ಹೇಳು, ನೀನೇ ತಾನೇ? ಹೌದು ಮಗಳೇ, ನನಗೂ ನೀನೇ ಇರೋದಲ್ಲ. ಸರಿ, ಇದೆಲ್ಲ ನಿನಗೆ ತಂದಿರೋದು ತಗೋ, ಎಲ್ಲನೂ ನೀನೇ ತಿನ್ನು ಆಯಿತಾ? ಇದರಲ್ಲಿ ಡ್ರೈ ಫ್ರೂಟ್ಸು, ಸ್ವೀಟು, ಚಾಕ್ಲೇಟು, ಹಾಗೆ ಮತ್ತು ಹತ್ತು ಸಾವಿರ ದುಡ್ಡು, ಮತ್ತು ನಿನಗೆ ಹೊಸ ಹೊಸ ಸೀರೆ ಎಲ್ಲನೂ ತಗೊಬಂದಿದ್ದೀನಿ. ಎಲ್ಲ ನೀನೇ ಇಟ್ಕೋ, ಯಾರಿಗೂ ತೋರಿಸ್ಬೇಡ, ತೋರಿಸಿದ್ರೆ ಎಲ್ಲ ಖಾಲಿ ಮಾಡಿಬಿಡ್ತಾರೆ.
ಸರಿ ಅಮ್ಮ, thank you so much ಅಮ್ಮ, ನನ್ನ ಮುದ್ದಿನ ಅಮ್ಮ ನೀನು. ಅಮ್ಮ, ನೀನು ಒಂದು ವಾರ ಇಲ್ಲೇ ಇದ್ದು ಹೋಗು, ಒಂದು ವಾರ ಬಿಟ್ಟು ಮನೆಗೆ ಹೋಗಮ್ಮ ಪ್ಲೀಸ್ ಅಮ್ಮ. ಸರಿ ಮಗಳೇ, ಒಂದು ವಾರ ನಿನ್ನ ಜೊತೆನೇ ಇದ್ದು ಆಮೇಲೆ ಮನೆಗೆ ಹೋಗ್ತೀನಿ ಆಯಿತಾ? ರಾಶಿ ತನ್ನಮ್ಮನ ಒಂದು ವಾರ ನನ್ನ ಜೊತೆನೇ ಇದ್ದು ಹೋಗು ಅಂತ ತುಂಬ ಹಠ ಮಾಡ್ತಾಳೆ. ಹಾಗಾಗಿ ಮಂಜುಳಾ ಕೂಡ ತನ್ನ ಮಗಳ ಮನೇಲಿ ಒಂದು ವಾರ ಇರ್ತಾಳೆ. ಹೀಗೆ ಒಂದು ವಾರ ಕಳೆಯುತ್ತೆ. ಒಂದು ವಾರ ಆದಮೇಲೆ ಮಂಜುಳಾ ಮನೆಗೆ ಬರ್ತಾಳೆ. ಅರೆ, ಇದೇನತ್ತೆ ಮಗಳ ಮನೆಯಿಂದ ಬಂದ್ರಿ, ಅದು ಒಂದು ವಾರ ಅಲ್ಲೇ ಇದ್ರಿ, ಅಣ್ಣಂಗೆ ಅತ್ತಿಗೆಗೆ ಅಂತ ಏನು ಕೊಟ್ಟು ಕಳ್ಸಿಲ್ವಾ? ಹೋಗ್ತಾ ಕೈ ತುಂಬ ಹಿಡ್ಕೊಂಡು ಹೋದ್ರಿ, ಬರ್ತಾ ಬರಿಗೈನಲ್ಲಿ ಬರ್ತಿದ್ದೀರಾ? ಲೇ, ಇದೇನೆ ಪ್ರಿಯಾಂಕಾ ಹೀಗೆ ಹೇಳ್ತಿದ್ಯಾ? ಮನೆ ಮಗಳಿಗೆ ನಾವೇ ಎಲ್ಲ ತಗೊಂಡೋಗಿ ಕೊಡಬೇಕು ಕಣೆ, ಅದನ್ ಬಿಟ್ಟು ಅವ್ರ ಮನೆಯಿಂದನೇ ತಗೊಂಡ್ ಬರೋಕ್ಕಾಗತ್ತೇನೆ? ಅಯ್ಯೋ, ನಾನು ಹೇಳಿದ ಹಾಗಲ್ಲ ಅತ್ತೆ, ಮನೆ ಮಗಳಿಗೆ ನೀವು ಕೈ ತುಂಬ ಕೊಟ್ಟು ಕಳಿಸ್ತೀರಲ್ಲ, ಹಾಗಾಗಿ ನೀವು ಬರ್ಬೇಕಾದ್ರೆ ಸ್ವಲ್ಪನಾದ್ರೂ ಅಟ್ಲೀಸ್ಟ್ ಚೂರಾದ್ರೂ ಕೊಟ್ಟು ಕಳಿಸ್ಬೇಕಲ್ವಾ ಅವಳು? ಲೇ ಸಾಕು, ಸುಮ್ಮನೆ ಇರೆ, ನನ್ನ ಮನೇಲೇನು ಕಡಿಮೆ ಆಗಿಲ್ಲ ಕಣೆ, ಎಲ್ಲಾನು ಇದೆ. ಹಾಗಿರುವಾಗ ಅವಳೇನಕ್ಕೆ ಕೊಟ್ಟು ಕಳಿಸ್ತಾಳೆ? ನನ್ಗೇನಾದ್ರೂ ಕಷ್ಟ ಇದ್ದಿದ್ರೆ ನನ್ನ ಮಗಳೇ ಕೈ ಎತ್ತಿ ಕೊಡ್ತಾ ಇದ್ಲು ಗೊತ್ತಾ? ಹೌದೌದು, ನೋಡೋಣ, ನಮಗೂ ಏನಾದರೂ ಕಷ್ಟ ಅಂತ ಬಂದಾಗ ನಿಮ್ಮ ಮಗಳು ಎಷ್ಟು ಕೈ ತುಂಬ ಕೊಡ್ತಾಳೆ ಅಂತ ನಾನು ನೋಡ್ತೀನಿ. ಸರಿ ಸರಿ, ನೀನು ನೋಡುವಂತೆ ಇವಾಗ ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಹೋಗು, ಬರೀ ತಲಹರಟೆ ಮಾತಾಡಬೇಡ. ಎಷ್ಟೇ ಅಂದ್ರೂ ಮಗಳಲ್ವಾ, ಇವರೆಲ್ಲಿ ಬಿಟ್ಕೊಡ್ತಾರೆ? ಹೀಗೆ ಮನೇಲಿ ಇರೋದೆಲ್ಲ ತಗೊಂಡೋಗಿ ತಗೊಂಡೋಗಿ ಕೊಡ್ಲಿ. ಒಂದಿನ ನಮಗೇನಾದರೂ ಕಷ್ಟ ಇದೆ ಸಹಾಯ ಮಾಡು ಅಂತ ಹೇಳಿದರೆ ಮಗಳು ಏನು ಸಹಾಯ ಮಾಡಿ ಹಿಡಿಸ್ತಾಳೆ ನಾನು ನೋಡ್ತೀನಿ. ಲೇ ಪ್ರಿಯಾಂಕಾ, ಏನೇ ಗೊಣಗ್ತಾ ಇದೆಯಾ? ಬೇಗ ಬೇಗ ಹೋಗಿ ಕಾಫಿ ಮಾಡ್ಕೊಂಡು ಬಾ ಹೋಗೆ. ಸುಮ್ಮನೆ ಏನಾದರೂ ಗೊಣಗ್ತಾ ನಿಂತು ಬಿಡ್ತಾಳೆ, ಏನು ಹೇಳಿದ್ರು ಬೇಗ ಬೇಗ ಮಾಡಲ್ಲ. ಹೀಗೆ ಮಂಜುಳಾ ವಾರಕ್ಕೊಂದ್ಸಾರಿ ತನ್ನ ಮಗಳ ಮನೆಗೆ ಏನೇನು ಬೇಕೋ ಎಲ್ಲನೂ ತಗೊಂಡೋಗಿ ಕೊಡ್ತಾ ಇರ್ತಾಳೆ. ಹೀಗೆ ಮಾಡ್ತಾ ಮಾಡ್ತಾ ಮಂಜುಳನ ಮನೇಲಿ ತನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ಸಾಲ ತಗೊಂಡಿರೋದನ್ನ ವಾಪಸ್ ತೀರ್ಸಿರಲ್ಲ. ಅದು ಬಡ್ಡಿ ಬೆಳೆದು ಬೆಳೆದು ತುಂಬ ದುಬಾರಿ ಮೊತ್ತ ಆಗಿರತ್ತೆ. ಮಂಜುಳಾ ಇಷ್ಟೆಲ್ಲ ಟೆನ್ಷನ್ನಲ್ಲೂ ತನ್ನ ಮಗಳನ್ನ ನೋಡಬೇಕು ಅನ್ಸುತ್ತೆ. ಹಾಗಾಗಿ ಮಗಳನ್ನ ನೋಡ್ಕೊಂಬರೋಣ ಅಂತ ಮಗಳ ಮನೆಗೆ ಹೋಗ್ತಾಳೆ. ಇದೇನಮ್ಮ ಇವತ್ತು ಬರೀ ಕೈನಲ್ಲಿ ಬಂದಿದ್ಯಾ, ಏನೂ ತಂದೆ ಇಲ್ಲ? ಛೇ, ನಮ್ಮ ಮನೆ ಕಷ್ಟನೆಲ್ಲ ನನ್ನ ಮಗಳ ಎದುರಿಗೆ ಹೇಳ್ಕೊಂಡ್ರೆ ಪಾಪ ಅವಳು ತುಂಬ ಬೇಜಾರು ಮಾಡ್ಕೋತಾಳೆ, ತವ್ರ ಮನೆಗೆ ಹೀಗಾಯ್ತಲ್ಲ ಅಂತ. ಬೇಡ ಬೇಡ, ಹೇಳೋದೇ ಬೇಡ. ಅದೇನಿಲ್ಲಮ್ಮ ರಾಶಿ, ನಾನು ಏನೋ ಕೆಲಸದ ಮೇಲೆ ಹಾಗೆ ಇಲ್ಲಿ ನಿಮ್ಮ ಮನೆ ಹತ್ರ ಬಂದಿದ್ನಾ, ಹಾಗೆ ನಿನ್ನ ನೆನಪಾಯ್ತು, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೆಕ್ಸ್ಟ್ ಬರ್ತಾ ಎಲ್ಲ ತಗೊಬರ್ತೀನಿ ಆಯ್ತಾ? ಏನಮ್ಮ ನೀನು ಹಾಗೆ ಬಂದಿದ್ಯಾ ಬರೀ ಕೈನಲ್ಲಿ? ಇವಾಗ ನಾನೇನು ತಿನ್ಲಿ? ಏನೂ ತಂದಿಲ್ಲ, ಕೊಡೋದಿಲ್ಲ ಅಂದಮೇಲೆ ಏನಕ್ಕೆ ಬಂದೆ ಇಲ್ಲಿಗೆ? ಹಾಗೆ ಹೋಗುತ್ತಾನೆ?
ಏನೇ ರಾಶಿ ಹೀಗೆ ಹೇಳ್ತಿದ್ಯಾ? ಅಲ್ಲ ಕಣೆ, ನೀನ್ ನೋಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಂದೆ ಕಣೆ. ಏ ಸಾಕು ಸುಮ್ಮನೆ ಇರಮ್ಮ, ನೆಕ್ಸ್ಟ್ ಬರುವಾಗ ಎಲ್ಲ ತರ್ತೀನಿ ಅಂದ್ಯಲ್ಲ, ಅವಾಗಲೇ ಬರಬೇಕಿತ್ತು. ಸುಮ್ಮನೆ ಇವಾಗ ಏನಕ್ಕೆ ಬಂದೆ ಇಲ್ಲಿಗೆ? ಇಲ್ಲಿ ನಮ್ಮ ಮನೇಲಿ ಕಾಫಿ ವೇಸ್ಟು. ಛೇ, ನನ್ನ ಮಗಳು ನನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಇವಾಗ ಏನು ಮಾತಾಡೋದು ಬೇಡ, ಮನೆಗೆ ಹೋಗೋಣ. ಏನಾಗಿದೆಯೋ ಏನೋ ಅಲ್ಲಿ. ಸರಿ ಸರಿ, ನೀನು ಕೋಪ ಮಾಡ್ಕೋಬೇಡ, ನಾನು ನೆಕ್ಸ್ಟ್ ಬರ್ತಾ ಎಲ್ಲಾನು ತಗೊಬರ್ತೀನಿ ಆಯಿತಾ? ಇವಾಗ ಹೋಗ್ತೀನಿ ಮಗಳೇ. ಮಂಜುಳನಿಗೆ ತುಂಬ ಬೇಜಾರಾಗುತ್ತೆ, ನಾನು ಪ್ರೀತಿಸಿದ ಮಗಳು ಹೀಗೆ ಹೇಳ್ತಾಳಲ್ಲ ಅಂತ. ಆದರೂ ಏನೋ ಬೇಜಾರಲ್ಲಿ ಮಗಳು ಹೇಳ್ತಿದ್ದಾಳೆ ಹೀಗೆ ಅಂತ ಅಂದ್ಕೊಂಡು ಮನೆಗೆ ಹೋಗ್ತಾಳೆ. ಹೀಗೆ ಒಂದು ವಾರ ಕಳೆಯುತ್ತೆ. ಸಾಲ ಕೊಟ್ಟವರು ಮನೆ ಬಾಗಿಲಿಗೆ ಬಂದು ಜಗಳ ಮಾಡೋಕೆ ಶುರು ಮಾಡಿರ್ತಾರೆ. ಮಂಜುಳಾ, ಮನೇಲಿ ಇಷ್ಟೊಂದು ಕಷ್ಟ ಇದೆಯಲ್ಲ, ಈ ಸಮಯದಲ್ಲಿ ನನ್ನ ಮಗಳನ್ನ ಕೇಳಿದ್ರೆ ಅವಳು ಸಹಾಯ ಮಾಡ್ತಾಳೆ ಅಂತ ಅಂದ್ಕೊಂಡು ಮಗಳು ಮನೆಗೆ ಹೋಗ್ತಾಳೆ. ಇದೇನಮ್ಮ, ಹೋದ ವಾರನೂ ಹಾಗೆ ಬಂದಿದ್ದೆ, ಈ ವಾರನೂ ಬರೀ ಕೈನಲ್ಲೇ ಬಂದಿದ್ಯಾ, ಏನು ತಂದಿಲ್ವಲ್ಲ? ಮಗಳೇ ರಾಶಿ, ಮನೇಲಿ ನಿನ್ನ ಮದುವೆಗೆ ಮಾಡಿದ ಸಾಲ ತೀರ್ಸೋಕಾಗದೆ ತುಂಬ ಕಷ್ಟ ಆಗಿದೆ ಕಣೆ. ಇವಾಗ ನೀನೇ ಸ್ವಲ್ಪ ಸಹಾಯ ಮಾಡಬೇಕು ಹಣದ್ದು. ನಿನ್ನ ಅಣ್ಣ ಅದಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ ಕಣೆ, ಸಾಲಗಾರರ ಕಾಟ ಮನೆ ತುಂಬ ಆಗ್ಬಿಟ್ಟಿದೆ ಕಣೆ. ಏನು ನಾನಾ? ಸಾಕು ಸುಮ್ಮನೆ ಇರಮ್ಮ, ನಿಮಗೆ ಬೇಕು ಅಂತ ಸಾಲ ಮಾಡಿಕೊಂಡು ಇವಾಗ ನನಗೆ ಸಹಾಯ ಮಾಡು ಅಂತಿದ್ಯಲ್ಲ, ನಾನೇನು ನಿಮಗೆ ಸಾಲ ಸೂಲ ಮಾಡಿ ಮದುವೆ ಮಾಡಿ ಅಂತ ಹೇಳಿದ್ನಾ? ನೋಡಮ್ಮ, ನಿಮ್ಮ ಸಮಸ್ಯೆನ ನೀವೇ ಸರಿ ಮಾಡ್ಕೊಳ್ಳಿ, ಅದನ್ನ ಬಿಟ್ಟು ನನ್ನ ಕೇಳಬೇಡ ಸಹಾಯ ಮಾಡು ಅಂತ. ನನ್ನ ಗಂಡನ ಮನೇಲೇನು ದುಡ್ಡಿನ ಗಿಡ ನಟ್ಟಿಲ್ಲ. ಇದೇನೇ ರಾಶಿ ಹೀಗೆ ಹೇಳ್ತಿದ್ಯಾ? ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಲ್ಲೇ ಅಣ್ಣ ಅದಕ್ಕೆ ಏನೇ ಹೇಳಿದ್ರು ನಾನು ಅದನ್ನ ತಲೆಗೆ ಹಾಕೊಳ್ದೆ ನಿನ್ನ ಎಷ್ಟು ಮುದ್ದಾಗಿ ಬೆಳೆಸಿದ್ನೆ. ಸಾಕ್ ಬಾಯ್ ಮುಚ್ಚಮ್ಮ, ನೀನೇ ತಾನೇ ಒತ್ತಾಯ ಮಾಡಿ ಎಲ್ಲಾನು ಕೊಡ್ತಾ ಇದ್ದಿದ್ದು, ನಾನೇನು ಕೊಡು ಅಂತ ನಿನಗೆ ಕೇಳಿದ್ನಾ? ಇಲ್ಲ ತಾನೇ? ನೋಡಮ್ಮ, ಇವಾಗ ಸಹಾಯ ಅದು ಇದು ಅಂತೆಲ್ಲ ಬರಬೇಡ. ಹಾಗೆಲ್ಲ ನೀನು ಕೇಳೋದಾದ್ರೆ ಮೊದಲು ಇಲ್ಲಿಂದ ಎದ್ದೋಗಮ್ಮ, ಸುಮ್ಮನೆ ನಮ್ಮನೆ ಕಿರಿಕಿರಿ ಮಾಡಬೇಡ ನೀನು. ನಿಜ ಕಣೆ ನಿಜ, ನಿನ್ನ ತುಂಬ ಮುದ್ದಾಗಿ ಬೆಳೆಸ್ದೆ ನೋಡು, ನಿನ್ಗೇನು ಬೇಕೋ ಎಲ್ಲನೂ ನಾನೇ ಕೊಡಿಸ್ತಾ ಇದ್ದೆ ನೋಡು ನೀನು ಕೇಳೋಕ್ಕಿಂತ ಮುಂಚೆ. ಅದಕ್ಕೆ ನಿನ್ನಿಂದ ಈ ಮಾತೆಲ್ಲ ಬರಬೇಕಾದ್ದೆ. ನಿನ್ನತ್ಗೆ ಸಾರಿ ಸಾರಿ ಹೇಳಿದ್ಲು, ನಿಮ್ಮ ಮಗಳು ನಿಮಗೆ ಕಷ್ಟ ಅಂದಾಗ ಸಹಾಯ ಮಾಡ್ತಾಳ ಅಂತ ನಾನು ನೋಡ್ತೀನಿ ಅಂತ, ನೀನು ಹಾಗೆ ಮಾಡಿಬಿಟ್ಟೆ. ಇವತ್ತಿಗೆ ಮುಗೀತು ಕಣೆ, ತವ್ರ ಮನೇಲಿ ಒಂಚೂರು ಕಷ್ಟದಲ್ಲಿದ್ದೀವಿ ಸಹಾಯ ಮಾಡು ಅಂದ್ರೇನೆ ನಿನ್ನ ಗಂಡನ ದುಡ್ಡೆಲ್ಲ ಕಳೆದೇ ಹೋಗುತ್ತೆ, ಎಲ್ಲ ನಾವು ತಗೊಂಡೇ ಹೋಗ್ತೀವಿ ಅನ್ನೋ ಥರ ಮಾತಾಡ್ತಿದ್ಯಲ್ಲ, ಮುಗೀತು. ಇನ್ಯಾವತ್ತು ನೀನು ನನ್ನ ತಲೆ ಮೇಲೆ ಇಟ್ಕೊಂಡಿದ್ನಲ್ಲ, ತಲೆ ಮೇಲೆ ಯಾವತ್ತೂ ಇಟ್ಕೊಳ್ಳಲ್ಲ. ಮಕ್ಕಳಾದರೂ ಅಷ್ಟೇ, ಹೆಣ್ಮಕ್ಳಾದರೂ ಅಷ್ಟೇ, ಗಂಡು ಮಕ್ಕಳಾದರೂ ಅಷ್ಟೇ, ಎಲ್ಲಿಡಬೇಕೋ ಅಲ್ಲೇ ಇಡಬೇಕು. ನಾವು ಮಕ್ಕಳು ಮಕ್ಕಳು ಅಂತ ಪ್ರೀತಿ ಮಾಡಿ ಹೀಗೆ ಯಾವತ್ತಾರು ಒಂದಿನ ಕಷ್ಟ ಅಂದಾಗ ನೀವು ಕಾಲಲ್ಲಿ ದೂಡ ಹಾರಿಸ್ತೀರ. ಮಂಜುಳನಿಗೆ ಅವಾಗ ಅರ್ಥ ಆಗುತ್ತೆ, ಮಗಳು ಮಗಳು ಅಂತ ತಲೆ ಮೇಲೆ ಇಟ್ಕೊಂಡಿದ್ದೆ, ಆದರೆ ಕಷ್ಟ ಕಾಲದಲ್ಲಿ ಈ ಮಗಳು ಆಗಲೇ ಇಲ್ಲ ಅಂತ ಬೇಜಾರು ಮಾಡಿಕೊಂಡು ತನ್ನ ಸೊಸೆ ಹೇಳಿದ್ದೆ ಕರೆಕ್ಟ್ ಅಂದ್ಕೊಂಡು ಮನೆಗೆ ಹೊರಡ್ತಾಳೆ. ಮನೇಲಿ ಏನಾಗಿದೆಯೋ ಏನೋ, ಸಾಲಗಾರರು ಹೋದ್ರೋ ಇದಾರೋ ಅಂತ ನೋಡೋಕೆ.
ಅರೆ ಅತ್ತೆ, ಇಷ್ಟೊತ್ತು ಎಲ್ಲಿ ಹೋಗಿದ್ರಿ? ಎಲ್ಲೂ ಇರಲೇ ಇಲ್ಲ.
ಹೌದಮ್ಮ, ಎಲ್ಲೋಗಿದ್ದೆ? ಇಷ್ಟೊತ್ತು ಎಲ್ಲೂ ಇರಲೇ ಇಲ್ಲ.
ಅದು ಮಗನೇ, ಸಾಲ್ಗಾರರೆಲ್ಲ ಮನೇಲಿ ಬಂದು ಹೀಗೆಲ್ಲ ರಗಳೆ ಮಾಡ್ತಿದ್ರಲ್ಲ, ನಂಗೆ ನೋಡಿ ತುಂಬ ಬೇಜಾರಾಯ್ತು ಕಣೋ. ಅದಕ್ಕೆ ರಾಶಿ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಸಹಾಯ ಕೇಳೋಣ ಅಂತ ಹೋದೆ. ಆದರೆ ನಿನ್ನ ತಂಗಿ ಏನು ಹೇಳಿದ್ಲು ಗೊತ್ತೇನೋ? ದುಡ್ಡೆಲ್ಲ ಕೇಳೋದಾದ್ರೆ ನಮ್ಮ ಮನೆಗೆ ಬರಲೇಬೇಡ, ನನ್ನ ಗಂಡ ಏನು ಗಿಡ ನೆಟ್ಟಿಲ್ಲ ಅಂದ್ಬಿಟ್ಲು ಕಣೋ.
ಸರಿ ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ಇವಾಗೆಲ್ಲ ಮುಗೀತಲ್ಲ, ಸಾಲ ಎಲ್ಲ ತೀರ್ಸಾಯಿತು. ನೀನು ಟೆನ್ಷನ್ ತಗೋಬೇಡ. ರಾಶಿ ಸಹಾಯನೂ ಬೇಡ ನಮಗಿನ್ನ.
ಏನು, ಸಾಲ ಎಲ್ಲ ತೀರ್ಸಾಯ್ತಾ? ನಿಜ ಹೇಳ್ತಿದ್ಯೇನೋ? ಏನೋ ಯಾರು ಕಟ್ಟಿದ್ರು ಅಷ್ಟೊಂದು?
ಹೌದಮ್ಮ, ಪ್ರಿಯಾಂಕ ಯಾವಾಗಲೂ ಹೇಳ್ತಿದ್ಲಲ್ಲ, ನನ್ನ ತಮ್ಮ ದುಬೈಯಲ್ಲಿದ್ದಾನೆ ದುಬೈಯಲ್ಲಿದ್ದಾನೆ ಅಂತ. ಅವರೇ ಎಲ್ಲ ದುಡ್ಡನ್ನು ಕೊಟ್ಟು ನಮ್ಮ ಸಾಲ ಕ್ಲಿಯರ್ ಮಾಡಿದ್ಲು.
ಅಮ್ಮ ಪ್ರಿಯಾಂಕಾ, ನನ್ನ ಕ್ಷಮಿಸ್ಬಿಡಮ್ಮ. ನಾನೇ ಮಗಳು ಮಗಳು ಅಂತ ಮಗಳೇ ಹೆಚ್ಚು ಅನ್ಕೊಂಡ್ಬಿಟ್ಟೆ. ಆದರೆ ನೋಡು, ಕಷ್ಟ ಕಾಲದಲ್ಲಿ ನೀನೇ ನಂಗೆ ಸಹಾಯಕ್ಕೆ ನಿಂತಿದ್ದು. ನನ್ನ ಕ್ಷಮಿಸ್ಬಿಡಮ್ಮ, ಇನ್ಯಾವತ್ತೂ ಈ ತಪ್ಪು ಮಾಡಲ್ಲಮ್ಮ ನಾನು. ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಇವಾಗ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸರಿ ಆಯ್ತಲ್ಲ, ಅದು ಸಾಕು ಬಿಡಿ. ನೀವು ಟೆನ್ಷನ್ ತಗೋಬೇಡಿ, ಆರಾಮಾಗಿರಿ. ಇದಾದ್ಮೇಲೆ ಮಂಜುಳಾ ಮಗಳನ್ನ ಮೆರೆಸೋದು ಬಿಟ್ಟು ತನ್ನ ಸೊಸೆ ಮತ್ತು ಮಗನ ಜೊತೆ ಸುಖವಾಗಿ ಸಂಸಾರ ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.